ಕನ್ನಡ ನೃತ್ಯ ಕಥೆ: ಭಕ್ತಿ ನೃತ್ಯದ ಯಕ್ಷಗಾನ ಯಾತ್ರೆ. ಹಳೆಯ ಕಾಲದಲ್ಲಿ karnataka ದ ಹಸಿರು ಗಾಢ ಕಾಡುಗಳು ಮತ್ತು ಪ್ರಾಕೃತಿಕ ನೈಸರ್ಗಿಕತೆಯ ನಡುವೆ ಒಂದು ಪುಟ್ಟ ಹಳ್ಳಿ ನೆಲೆಯಿತು. ಈ ಹಳ್ಳಿಯ ಜನರು ತಮ್ಮ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಜೀವನವನ್ನು ಅತ್ಯಂತ ಗಂಭೀರವಾಗಿ ಅನುಸರಿಸುತ್ತಿದ್ದರು. ಹಳ್ಳಿಯ ದೇವಾಲಯದಲ್ಲಿ ಪ್ರತಿವರ್ಷವೂ ಆಚರಿಸುವ ಶ್ರದ್ಧೆಗಳನ್ನು ಹಳ್ಳಿಯ ಜನರು ತಮ್ಮ ಹೃದಯದಿಂದ ಮಾಡಿ ದೇವರ ಕೃಪೆಗೆ ತಲುಪಲು ಪ್ರಯತ್ನಿಸುತ್ತಿದ್ದರು. ಆದರೆ ದೇವರು ತಮ್ಮ ಧ್ಯಾನಕ್ಕೆ ಸಾಕ್ಷಾತ್ಕಾರ ನೀಡಿದಂತೆ ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕಿತ್ತು. ಹಳ್ಳಿಯ ಮಕ್ಕಳನ್ನು ಪ್ರೀತಿಸುವ ವಯಸ್ಕರು ಯಕ್ಷಗಾನ ಕಲೆಯ ಮಹತ್ವವನ್ನು ತಿಳಿದುಕೊಂಡಿದ್ದರು. ಇದನ್ನು ಪ್ರದರ್ಶಿಸಲು ಸೂಕ್ತ ಕಲಾವಿದನಷ್ಟೇ ಬೇಕಾಗಿತ್ತು. ಆ ಸಮಯದಲ್ಲಿ ಹಳ್ಳಿಯ ಇಂದಿರಾ ಎಂಬ ಹೆಣ್ಣು ಮಗಳು ತನ್ನ ಮನಸ್ಸು ತುಂಬಿದ ಮಹಾತ್ಮಿಕ ಕಾರ್ಯಗಳನ್ನು ಸಾಧಿಸಲು ನಿರ್ಧರಿಸಿದಳು. ಇಂದಿರಾ ಧರ್ಮದ ಬೆಳಕು ಹರಡುವುದಕ್ಕಾಗಿ ತನ್ನ ಜೀವಿತಕಾಲದಲ್ಲಿ ಯಕ್ಷಗಾನ ಕಲೆಯನ್ನು ಕಲಿಯಲು ಮುಂದುವರಿದಳು. ಆ ಸಮಯದಲ್ಲಿ ಇಂದಿರಾ ತನ್ನ ಪೋಷಕರು ಮತ್ತು ಗುರುಗಳನ್ನು ಕೇಳಿದಳು.
ನಾನು ನನ್ನ ಹಳ್ಳಿಯ ಜನರಿಗೆ ದೇವರ ಕೃಪೆಯನ್ನು ತರಲು ಏನು ಮಾಡಬೇಕೆಂದು ಹೇಳಿ.
ಹಾಗಾದರೆ ಹಳ್ಳಿಯ ಪಾಠಶಾಲೆಯ ಗುರುಗಳು ಹೇಳಿದರು, ಒಂದು ಪೂರಕ ಕಲೆಯ ಮೂಲಕ ದೇವರನ್ನು ತಲುಪಬಹುದು. ಅದು ಯಕ್ಷಗಾನ. ಅದು ನೃತ್ಯ ಮತ್ತು ಹಾಡಿನ ಮೂಲಕ ದೇವರ ಮಹಿಮೆಯನ್ನು ಸಾರುವ ಸುಂದರ ಕಲೆಯಾಗಿದೆ. ಇಂದಿರಾ ಇವೆಲ್ಲವನ್ನು ಕೇಳಿ ತನ್ನ ಅವಶ್ಯಕತೆಗಳನ್ನು ಪರಿಗಣಿಸಿ ಯಕ್ಷಗಾನ ಕಲಿಯಲು ಹೊರಟಳು. ಅವಳು ಯಕ್ಷಗಾನ ಕಲೆಯ ಪ್ರಾಥಮಿಕ ಪಾಠಗಳನ್ನು ಕಲಿತಳು ಮತ್ತು ಅವಳ ವೈವಿಧ್ಯಮಯ ನೃತ್ಯ ದಕ್ಷಿಣ karnataka ದ ತಾಣಗಳಲ್ಲಿ ಪ್ರಸಿದ್ಧವಾಗಿದೆ. ಹೇಗೆ? ಇಂದಿರಾ ಯಕ್ಷಗಾನದಲ್ಲಿ ತನ್ನದೇ ಆದ ಶೈಲಿ ಮತ್ತು ಪ್ರಭಾವವನ್ನು ಪಡೆದು ಹಳ್ಳಿಯ ದೇವಾಲಯಕ್ಕೆ ಹೋಗಿ ಮಹತ್ವದ ನೃತ್ಯ ಪ್ರದರ್ಶನ ಮಾಡುವ ಮೂಲಕ ದೇವರ ದಯೆ ಹಾಗೂ ಹಳ್ಳಿಯ ಜನರ ಅನುಭವಗಳನ್ನು ಹಂಚಿಕೊಳ್ಳುತ್ತಾಳೆ. ಈ ಕಾರ್ಯಕ್ರಮದಿಂದ ಇಂದಿರಾ ಅವಳ ಜನರಿಗೆ ಗುರುತನ್ನು ಗಳಿಸಿದಳು ಮತ್ತು ದೇವರ ಕೃಪೆಯೊಂದಿಗೆ ಹಳ್ಳಿಗೆ ವಿಶೇಷ ಭವಿಷ್ಯವನ್ನು ನೀಡಿದಳು. ಆದರೆ ಇಲ್ಲಿಯವರೆಗೆ ಇಂದಿರಾ ಎಲ್ಲಾ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಸಾಧಿಸುತ್ತಿದ್ದರೂ, ಕೊನೆಗೆ ಈ ಯಕ್ಷಗಾನ ಕಲೆಯನ್ನು ಪ್ರದರ್ಶಿಸುವ ಮೂಲಕ ಅದು ಕೇವಲ ಹಳ್ಳಿಯವರನ್ನು ಮಾತ್ರವಲ್ಲ, ಹಳ್ಳಿಯ ಜ್ಞಾನ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ದೇಶಾದ್ಯಂತ ಹಬ್ಬಿಸಿದ ಚಿಹ್ನೆಯಾಗಿ ಉಳಿದಿತು. ಇಂದಿರಾ ಯಕ್ಷಗಾನ ನೃತ್ಯದ ಕಥೆಯನ್ನು ಆಳವಾಗಿ ಅನುಭವಿಸಿದ ನಂತರ ಆತ್ಮ ಸಂತೋಷವನ್ನು ಪಡೆಯಲು ಬಯಸಿದಳು. ಅವಳು ತನ್ನ ಹಳ್ಳಿಯ ಜನರಿಗೆ ಹೊಸ ಬೆಳಕು ತರಲು ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸಿದಳು. ಅದೇ ಸಮಯದಲ್ಲಿ ದೇವಾಲಯದಲ್ಲಿ ಒಂದು ವಿಶಿಷ್ಟ ವಿದ್ಯಮಾನ ಕಂಡುಬಂದಿತು. ಅವಳ ನೃತ್ಯವು, ಹಾಡು, ಹಳ್ಳಿಯ ಪ್ರವೇಶದ ಮೂಲಕ ದೇವರ ಕೃಪೆ ಹರಿದು ಹೋಗಿದ್ದರಿಂದ ಜನರು ಸದಾ ಒಂದೆಡೆ ಸೇರುವುದರ ಮೂಲಕ ಒಗ್ಗಟ್ಟನ್ನು, ಶಾಂತಿಯನ್ನು ಕಂಡರು. ಹೀಗಾಗಿ ಇಂದಿರಾ ಯಕ್ಷಗಾನ ನೃತ್ಯವನ್ನು ಅನುಸರಿಸದ ಒಂದು ಕಾಲವಾದರೂ, ಅದರಿಂದ ಪ್ರಚೋದಿತವಾದ ಮಹತ್ವವೇ ಹಳ್ಳಿಯ ಪ್ರಾಚೀನ ಶ್ರದ್ಧೆಯ ನವೀಕರಣಕ್ಕೆ ಕಾರಣವಾಯಿತು.